ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರು ತಂಬೂರಿ ತಂಬೂರಿ. ಸರಸ ಸಂಗೀತದ ಕುರುಗಳರಿಯದೆ, ಸರಸ ಸಂಗೀತದ ಕುರುಗಳರಿಯದೆ ಬರದೆ ಬಾರಿಸದಿರು ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರು. ಕಡಲನು ಕೂಡಬಲ್ಲೆ. ತರವಲ್ಲ ತಗಿ ನಿನ್ನ ತಂಬೂರಿ ತಂಬೂರಿ ತರವಲ್ಲ ತಗಿ.
ಸಿ ಎಂ ಹೇಳಿದ್ದು ಕಾನೂನಾತ್ಮಕವಾಗಿ ಅದೇನು ತಪ್ಪೇನಿದೆ ಅದರಲ್ಲಿ ಹೇಳಿರೋದು? ದಂಗಲೇನು? ಹಿಜಾಬ್ ದಂಗಲ್ ಅಂದ್ರೆ ಏನು? ಅಲ್ಲ, ಈ ಪದ ಯಾಕೆ ಕೇಳ್ತೀರಿ ನೀವು? ಅಲ್ಲ, ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಹಿಜಾಬ್ ದಂಗಲ್ ಅಂದ್ರೆ ಏನು?
ಅಲ್ಲ, ಹಿಂದೆ
ಅಲ್ರಿ, ದಂಗಲ್ ಅಲ್ಲ, ಸಾರಿ, ಅಲ್ಲ ನಮ್ ಅಲ್ರಿ, ಧರ್ಮ ದಂಗಲ್ ಏನಾಗಿದೆ ಅದರಲ್ಲಿ?
ಧರ್ಮದಂಗಲ್ ಚಾಲೂ ಆಗ್ತದೆ.
ಅಲ್ಲ, ಸುಮ್ ಸುಮ್ಮನೆ ಧರ್ಮ ದಂಗಲ ಅಲ್ರಿ, ಧರ್ಮ ದಂಗಲ್ ಏನಾಗಿದೆ ಹೇಳ್ರಿ ಅದರಲ್ಲಿ?
ಅಲ್ಲ, ಹಿಂದಿದ್ದಾಗ ಹಿಂದಿನಿಂದ ಕೂಡ,
ಅಲ್ಲ, my request you my friends is with utmost respect, due respect you all, ಪದಗಳು ಕೂಡ ನೀವು ಸುಮ್ಮನೆ ಹೆಂಗ್ ಬೇಕು ಧರ್ಮ ದಂಗಲ್ ಆಗ್ತಾ ಇದೆ ಅಂದ್ರೆ ಏನು?
ಅಂದ್ರೆ ಹಿಂದೆ ಕೂಡ ಅದು
ಅಲ್ಲ, ಕಾನ್ಸ್ಟಿಟ್ಯೂಷನ್ ಅಲ್ಲ ರೀ, ಸಿ ಎಂ ಅವ್ರು ಹೇಳಿರ್ತಕ್ಕಂಥದ್ದು ಕಾನ್ಸ್ಟಿಟ್ಯೂಷನ್ ಇದೆ ಇಲ್ಲೋ? ಮತ್ತು ಕಾನ್ಸ್ಟಿಟ್ಯೂಷನ್ ರೈಟ್ ಇದ್ಮೇಲೆ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಇದ್ರೆ ಮುಗೀತು. ನೀವು ಹೇಳ್ಬೇಕು ಹಂಗೆ. ಮತ್ತೆ ಯಾರಿಗೆ ಪ್ರಶ್ನೆ ಕೇಳಿದ್ರು ಕೂಡ ಅದನ್ನೇ ಕೇಳಬೇಕು. ಇದು BJP ಅವ್ರು ಮಿಸ್ಯೂಸ್ ಮಾಡಕ್ಕೆ ಹೋಗ್ತಾರೆ, ನೀವು ಹೇಳ್ರಿ ಕಾನ್ಸ್ಟಿಟ್ಯೂಷನ್ ಪ್ರಾವಿಷನ್ ಇದೆ ಕೇಳ್ರಿ. ಕಾನೂನಾತ್ಮಕವಾಗಿ ಸಂವಿಧಾನಾತ್ಮಕವಾಗಿ ಅವಕಾಶ ಇದೆ ಇಲ್ಲೋ? ಮೊನ್ನೆ ಮತ್ತೆ ಮಾನ್ಯ ಮುಖ್ಯಮಂತ್ರಿಯವ್ರು ಏನು ತಪ್ಪೇನು ಮಾಡಿದಾರೆ ಅದರಲ್ಲಿ?
ಈಗ ಹಿಂದೂ ಸಂಘಟನೆಗಳು ವಿರೋಧ ಆಗ್ತಾ ಇದೆ ಮತ್ತೆ.
ಅಲ್ರಿ, ವಿರೋಧ ಮಾಡಲಿಕ್ಕೆ ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥ, ಬಟ್ ಸಿ ಎಂ ಮಾಡಿರ್ತಕ್ಕಂಥದ್ದು. ನಾನೊಬ್ಬ ಹಿಂದೂ ಅಲ್ವಾ? ನಾನು ವಿರೋಧ ಮಾಡ್ತಾ ಇಲ್ಲಲ್ಲ. ನೀವು ಹಿಂದೂ ಅಲ್ವಾ? ನೀವು ವಿರೋಧ ಮಾಡ್ತಿದ್ದೀರಾ? What is your opinion on this?
ನಿಮ್ಮ ಒಪಿನಿಯನ್?
ಅಲ್ಲ, ನನ್ನ ಒಪಿನಿಯನ್ ಆಯ್ತು ರೀ. ಅಲ್ಲ, I have also got right right to ask about your opinion also, right?
ವಿರೋಧ
ಅಲ್ರಿ, ಒಂದ್ ನಿಮಿಷ ರೀ, ಅಲ್ಲ ಒಂದ್ ನಿಮಿಷ ಪ್ಲೀಸ್. ವಿರೋಧ ಪಕ್ಷದವರು ವಿರೋಧ ಮಾಡ್ಲಿಕ್ಕೆ ಅಧಿಕಾರ ಇದೆ, ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. But everybody in this country I have got rules and regulations, constitution ಇದೆ ಇಲ್ಲೋ? ಅದ್ರ ಪ್ರಕಾರ ಮಾಡಿದ್ದಾರೆ ಮಾನ್ಯ ಮುಖ್ಯಮಂತ್ರಿಯವರು. ಅದು ನೀವು ಹೇಳ್ತಾರ, ನಿಮ್ಮ ದೃಷ್ಟಿಕೋನ ಅದ್ರ ರೀತಿ ಇದೆ.
BJP ಆರೋಪ ಮಾಡ್ತಾರೆ.
ಅಲ್ಲ, ವಿರೋಧ ಪಕ್ಷದ ದೃಷ್ಟಿಕೋನ ಅದಿರೋದಲ್ಲ. ಮತ್ತೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂದ್ರೆ ಏನು?
ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂದ್ರೇನು? ನಾವು ಹಿಂದೂಗಳಿಗೆ, ಮುಸಲ್ಮಾನರಿಗೆ, ಸಿಖ್ರಿಗೆ, ಇಸಾಯಿಗಳಿಗೆ, ಜೈನರಿಗೆ, ಬುದ್ಧರಿಗೆ ನಾವೆಲ್ಲರೂ ಒಂದೇ ಒಂದೇ ಸಮ ನೋಡ್ಕೊಳ್ತೀವಿ. ಕಾನೂನಾತ್ಮಕ ಯಾವ್ದಾವ್ದು ಪರಿಶೀಲನೆ ಮಾಡಬೇಕು, ಸಂವಿಧಾನದಾಗ ಯಾರ್ಯಾರಿಗೆ ಅಧಿಕಾರ ಇದೆ, ಯಾವ ರೀತಿ ಇರಬೇಕಂತ ಏನು ಸಂವಿಧಾನ ಇದೆ ಅದರ ಪ್ರಕಾರ ಮಾನ್ಯ ಮುಖ್ಯಮಂತ್ರಿಯವರು ಮಾಡ್ತಿದ್ದಾರೆ. ಅದು ಮುಖ್ಯಮಂತ್ರಿಯವ್ರ ತೀರ್ಮಾನ.
ಸರ್, ನಿಗಮ ಮಂಡಳಿ ಏನಾಯ್ತು ಸರ್? ದೆಹಲಿಗೆ ಹೋಗಿದ್ರಿ, ನೀವು ಹೋಗಿದ್ರಿ. ಎಂ ಪಿ election ಏನು ಟಿಕೆಟ್ ಬಗ್ಗೆ ಏನಾದರೂ ಚರ್ಚೆ ಆಯ್ತಾ ಅಂತ?
ಟಿಕೆಟ್ ಬಗ್ಗೆ ಚರ್ಚೆ ಆಗಿಲ್ಲ. ನಾನು ಬೇರೆ ಕೆಲಸಕ್ಕೂ ಹೋಗಿದ್ದೆ. ಅದಾದಮೇಲೆ ಇದು ಏನು ನಿಗಮ ಮಂಡಳಿ ಬಗ್ಗೆ ತಾವು ಕೇಳ್ತಾ ಇದ್ದೀರಿ, ಅದು ಶಾಸಕರಿಗೆ ಆಮೇಲೆ ಕಾರ್ಯಕರ್ತರಿಗೆ ಕೊಡಬೇಕಂತ ಹೇಳಿ ನಿರ್ಧಾರ ಆಗ್ತಾ ಇದೆ. ಮುಂದೆ ಬರ್ತಕ್ಕಂಥ ಆಗುತ್ತೆ.
ಸರ್, ಕೆಲವು ಸಚಿವರಿಗೆ ಕೂಡ ಎಂ ಪಿ ಟಿಕೆಟ್ ಕೊಡ್ತಾರೆ.
ಸರ್, ಲಕ್ಷ್ಮಿ
ಗೊತ್ತಿಲ್ಲ ಅದು.
ಸರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಸಭೆ ಮಾಡಿದ್ರು, ಹದಿನೇಳು ಜನ ಅರ್ಜಿಯನ್ನು ಹಾಕಿದ್ರು
ಎಲ್ಲ ಸಭೆ ಮಾಡೋಗಿದ್ರೆ ಅರ್ಜಿಗಳು ತುಂಬ ಇದೆ. ಧಾರವಾಡ ಜಿಲ್ಲೆ ಅಂತಲ್ಲ, ಬಹುತೇಕ ಭಾಳಷ್ಟು ಜಿಲ್ಲೆಗಳಲ್ಲಿ ಭಾಳಷ್ಟು ಅರ್ಜಿಗಳು ಬರ್ತಾ ಇದ್ದಾವೆ. ಅದರಲ್ಲಿ ಪ್ಯಾನ್ಲಿಂಗ್ ಮಾಡಬೇಕಾಗತ್ತೆ. ಪ್ಯಾನ್ಲಿಂಗ್ ಮಾಡಿ ಅವ್ರು ಕೊಡ್ತಾರೆ. ಅದಾದಮೇಲೆ ಹೈಕಮಾಂಡು ಮತ್ತು ಇರ್ತಕ್ಕಂಥ ನಮ್ಮ ನಾಯಕರು, ಮುಖ್ಯಮಂತ್ರಿಗಳು, ಆಮೇಲೆ ಡಿ ಕೆ ಶಿವಕುಮಾರ್ ಸಾಹೇಬರು, ಆಮೇಲೆ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ.
ಸರ್, ನೀವು
ಅಲ್ಲ, ಹೇಳ್ತೀವಲ್ರಿ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ perception is bigger than performance ಅಂತ ಹೇಳ್ತೀವಿ. ಸೊ ಪರ್ಸೆಪ್ಷನ್ನಲ್ಲಿ ಕಳೆದ ಹತ್ತು ವರ್ಷ ಗೆದ್ದಿದ್ದಾರೆ, ಈಗ ಕೂಡ ಪರ್ಸೆಪ್ಷನ್ ಬಿಲ್ಡ್ ಮಾಡ್ತದೆ. ಪರ್ಸೆಪ್ಷನ್ ಬಿಟ್ಟರೆ ಬೇರೆ ಏನಿಲ್ಲ. ಟಿಕೆಟ್ ಬಗ್ಗೆ ಚರ್ಚೆ ಆಗಿಲ್ಲ. ನಾನು ಬೇರೆ ಕೆಲಸಕ್ಕೂ ಹೋಗಿದ್ದೆ. ಅದಾದಮೇಲೆ ಇದು ಏನು ನಿಗಮ ಮಂಡಳಿ ಬಗ್ಗೆ ತಾವು ಕೇಳ್ತಾ ಇದ್ದೀರಿ, ಅದು ಶಾಸಕರಿಗೆ ಆಮೇಲೆ ಕಾರ್ಯಕರ್ತರಿಗೆ ಕೊಡಬೇಕಂತ ಹೇಳಿ ನಿರ್ಧಾರ ಆಗ್ತಾ ಇದೆ. ಮುಂದೆ ಬರ್ತಕ್ಕಂಥ ಆಗುತ್ತೆ.
ಸರ್ ಅರ್ಜಿಯನ್ನು ಹಾಕಿದ್ರು
ಸಭೆ ಮಾಡೋಗಿದ್ರೆ ಅರ್ಜಿಗಳು ತುಂಬ ಇದೆ. ಧಾರವಾಡ ಜಿಲ್ಲೆ ಅಂತಲ್ಲ, ಬಹುತೇಕ ಭಾಳಷ್ಟು ಜಿಲ್ಲೆಗಳಲ್ಲಿ ಭಾಳಷ್ಟು ಅರ್ಜಿಗಳು ಬರ್ತಾ ಇದ್ದಾವೆ. ಅದರಲ್ಲಿ ಪ್ಯಾನ್ಲಿಂಗ್ ಮಾಡಬೇಕಾಗತ್ತೆ. ಪ್ಯಾನ್ಲಿಂಗ್ ಮಾಡಿ ಅವ್ರು ಕೊಡ್ತಾರೆ. ಅದಾದಮೇಲೆ ಹೈಕಮಾಂಡು ಮತ್ತು ಇರ್ತಕ್ಕಂಥ ನಮ್ಮ ನಾಯಕರು, ಮುಖ್ಯಮಂತ್ರಿಗಳು, ಆಮೇಲೆ ಡಿ ಕೆ ಶಿವಕುಮಾರ್ ಸಾಹೇಬರು, ಆಮೇಲೆ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ.
ಸರ್, ನೀವು ಅಲ್ಲಿ ಅಂತ.
ಅಲ್ಲ, ಹೇಳ್ತೀವಲ್ರಿ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ perception is bigger than performance ಅಂತ ಹೇಳ್ತೀವಿ. ಸೊ ಪರ್ಸೆಪ್ಷನ್ನಲ್ಲಿ ಕಳೆದ ಹತ್ತು ವರ್ಷ ಗೆದ್ದಿದ್ದಾರೆ, ಈಗ ಕೂಡ ಪರ್ಸೆಪ್ಷನ್ ಬಿಲ್ಡ್ ಮಾಡ್ತದೆ. ಪರ್ಸೆಪ್ಷನ್ ಬಿಟ್ಟರೆ ಬೇರೆ ಏನಿಲ್ಲ. ಹಂಗಾಗಿ ಮತ್ತೆ ನಾವಂತೂ ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮ, ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ಕಾರ್ಯಕ್ರಮ, ಮೋದಿ ಸಾಹೇಬರು ಹೇಳಿರ್ತಕ್ಕಂಥ ಸುಳ್ಳನ್ನು ತೊಗೊಂಡು ಜನರ ಹತ್ರ ಹೋಗ್ತೀವಿ.